ಇವತ್ತು ಸಂಡೇ. ಸಂಡೇ ದಿವಸ ಅಂತೂ ನಾನು ಯಾವಾಗಲೂ ಹೊರಗಡೆ ಹೋಗ್ತೀನಿ. ಇವತ್ತಂತೂ ಹಬ್ಬ ಬರಾತೆ ಇರೋದ್ರಿಂದ ನನಗೆ ಹೊರಗಡೆ ಹೋಗೋಕ್ಕಾಗಿಲ್ಲ. ಹಾಗಾಗಿ ಮನೆಯಲ್ಲಿ ಇದ್ಕೊಂಡು ಒಂದು ತ್ರೀ ಟು ಫೋರ್ ರೀಲ್ಸನ್ನು ಕ್ರಿಯೇಟ್ ಮಾಡೋಣ ಅನ್ನಿಸ್ತು. ನನ್ನ ಮಗನಿಗಂತೂ ಸ್ಕೂಲಿದ್ದು ಏನಾದರೂ ಓದಲಿಕ್ಕೆಲ್ಲ ಇದ್ದರೆ ಅದನ್ನು ನಾನು ಸಂಡೇ ದಿವಸ ಫ್ರೀ ಇರುವ ಸಮಯದಲ್ಲೆಲ್ಲ ಹೇಳಿಕೊಡ್ತೀನಿ. ನಮ್ಮ ಮನೆಯಲ್ಲಿ ಇವಾಗ ಬಸಳೆ ಸೊಪ್ಪು ಚೆನ್ನಾಗಿ ಬೆಳೆದಿದೆ. ಹಾಗಾಗಿ ಎನಿ ಟೈಮ್ ಅಮ್ಮ ಬಸಳೆ ಪದಾರ್ಥ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಬೇರೆ ಯಾವ ಕುಕ್ಕಿಂಗ್ ಕೂಡ ತೋರಿಸೋಕ್ಕಾಗ್ತಾ ಇಲ್ಲ. ನಾನು ಮಧ್ಯಾಹ್ನದ ಊಟಾಗಿ ಒಂದು ಕಪ್ ರೈಸ್ ತಗೊಂಡಿದ್ದೀನಿ. ಹಾಗೆಯೇ ಬೆಳ್ಳುಳ್ಳಿ ಉಪ್ಪಿನಕಾಯಿ ಜೊತೆಗೆ ಬಸಾಲೆ ಸೊಪ್ಪಿನ ಕರಿ. ಬಸಾಲೆ ಸೊಪ್ಪಿನ ಕರಿ ಏನಾದರೂ ಇದ್ದರೆ ನಮಗೆ ಫಿಶ್ ಫ್ರೈ ಆಗಿರ್ಬೋದು, ಚಿಕನ್ ಫ್ರೈ ಇದ್ದರೆ ತುಂಬ ಟೇಸ್ಟಿ ಆಗುತ್ತೆ. ನನಗೂ ಕೂಡ ಅಷ್ಟೇ ಡಿಯರ್ಸ್, ಮ್ಯಾಂಗ್ಳೂರು ಪುಂಡಿ ಜೊತೆ ಬಸಾಲೆ ಕರಿ ಎಲ್ಲ ಇದ್ದರೆ ತುಂಬ ಇಷ್ಟಪಟ್ಟು ತಿಂತೀನಿ. ನನಗೂ ಕೂಡ ಅಭ್ಯಾಸ ಆಗೋಗಿದೆ. ಇವಾಗ ಯಾರಿಗೆ ಮೀನು ಸಾರು ಇಲ್ಲದೆ ಊಟ ಮಾಡೋಕ್ಕಾಗಲ್ವೋ ಅದೇ ರೀತಿ ನಮಗೆ ಬಸಳೆ ಸೊಪ್ಪು ಪದಾರ್ಥ ಇಲ್ಲದೆ ಊಟ ಮಾಡ ಮಾಡೋಕ್ಕಾಗಲ್ಲ. ಆ ರೀತಿಯಾಗಿದೆ ಸಿಚುವೇಶನ್. ಡೈಲಿ ಬಸಳೆ ಸೊಪ್ಪು ತಿಂದು ತಿಂದು ಅಭ್ಯಾಸ ಆಗೋಗಿದೆ. ನನ್ನ ಸಂಡೆಯ ಲಾಗಲ್ಲಿ ನಾನು ಏನು ಮಾಡ್ತೀನಿ ಅಂತ ಕುಕ್ಕಿಂಗ್ ಅಂತೂ ನಾನು ತೋರಿಸ್ತಾ ಇಲ್ಲ, ಯಾಕಂದರೆ ಕುಕ್ಕಿಂಗ್ ವೀಡಿಯೋಸ್ ಸಪ್ರೇಟಾಗಿ ಇನ್ನು ಮುಂದೆ ಬರುತ್ತೆ. ಬಟ್ ಇವತ್ತಿನ ವೀಡಿಯೋಸಲ್ಲಿ ನಾನು ಮಾಡ್ತಾ ಇಲ್ಲ ಕುಕ್ಕಿಂಗ್. ನನ್ನ ಸಣ್ಣ ಮಗನಿಗೆ ಚಿಕನ್ ಪೀಸ್ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಅವ್ನು ಬಂದುಬಿಟ್ಟು ಚಿಕನ್ ಪೀಸ್ ಕೊಡು ಅಂತ ಜಗಳ ಮಾಡ್ತಾ ಇದ್ದೆ. ಮೊದಲೆಲ್ಲ ನಾನು ಮಲಗ್ತಾ ಇದ್ದೆ ಮಧ್ಯಾಹ್ನ, ಹೀಗಾಗಿ ವೆಯ್ಟ್ ಗೇನ್ ಆಗ್ತಾ ಇತ್ತು ಡಿಯರ್ಸ್. ಇವಾಗ ನಾನು ಮಧ್ಯಾಹ್ನ ಮಲಗ್ತಾ ಇಲ್ಲ, ಅದ್ರ ಬದಲು ಏನಾದರೂ ನನ್ನ ಕೆಲಸ ರೀಲ್ಸ್ ತೆಗೆಯೋದು, ಇಲ್ಲಾಂದರೆ ಬ್ಯೂಟಿ ಹ್ಯಾಕ್ಸ್ ಮಾಡೋದು, ಈ ರೀತಿ ಎಲ್ಲ ಫಾಲೋ ಮಾಡ್ತೀನಿ. ಇವತ್ತು ನೋಡಿ ನನ್ನ ಒಂದು ಐಬ್ರೋಸನ್ನು ಶೇಪ್ ಕೊಡ್ತಾ ಇದ್ದೀನಿ ಮನೆಯಲ್ಲೇ ಒಂದು ಮೆಷಿನ್ ನೂಲನ್ನು ಇಟ್ಕೊಂಡು. ಇದು ನಾನು ರೆಗ್ಯುಲರಾಗಿ ನನ್ನ ಮನೆಯಲ್ಲೇ ಫಾಲೋ ಮಾಡೋದು ನನ್ನ ಐಬ್ರೋಸ್ ಎಲ್ಲ. ನಾನು ಮೆಷಿನ್ ನೂಲಲ್ಲಿ ಮಾಡೋದ್ರಿಂದ ನಮ್ಗೆ ತುಂಬ ಪೇಯ್ನ್ ಇರುತ್ತೆ ಐಬ್ರೋಸ್ಗೆ. ಅದಕ್ಕೋಸ್ಕರ ತಕ್ಷಣ ಅಲೋವೆರಾ ಜೆಲ್ ಇಲ್ಲ ಅಂದರೆ ವ್ಯಾಕ್ಸಿಂಗ್ ಜೆಲ್ ಹಾಕಿಬಿಡ್ತೀನಿ. ಆವಾಗ ಏನೂ ಎಲರ್ಜೀಸ್ ಆ್ಯಂಡ್ ಪೇಯ್ನ್ ಇರೋದಿಲ್ಲ. ಹಾಗೆ ಎರಡನೇ ವೀಡಿಯೋಸ್ ಆಗಿ ಹ್ಯಾಕ್ಸ್ ಮಾಡಬೇಕು ಅಂತ ಅನಿಸ್ತು. ಇದು ಫೈವ್ ಮಿನಿಟ್ಸ್ ಹ್ಯಾಕ್ ಆಗಿರುತ್ತೆ, ಬ್ಯೂಟಿ ಹ್ಯಾಕ್. ಅಂದರೆ ಡಿಂಪಲ್ ಸ್ಕಿನ್ ಎಲ್ಲ ಎಲ್ರಿಗೂ ಇಷ್ಟ ಇರುತ್ತೆ ಅಂಥವ್ರಿಗೆ ಇದೊಂದು ಸಣ್ಣ ಹ್ಯಾಕ್ ಆಗಿರುತ್ತೆ. ಒನ್ ಟೂ ತ್ರೀ ಹಾಗೆ ಕೌಂಟ್ ಮಾಡಿ ಟೆನ್ ಬರೋ ತನಕ ಡಿಂಪಲ್ ಚೆನ್ನಾಗಿ ಬೀಳುತ್ತೆ ಅಂತ ಒಂದೊಂದು ಹ್ಯಾಕ್ ಯೂಟ್ಯೂಬಲ್ಲೆಲ್ಲ ನೋಡ್ಬೋದು. ಅದನ್ನು ನಾನು ಟ್ರೈ ಮಾಡ್ತೀನಿ. ನೋಡಿದ್ರಲ್ವ, ಈ ರೀತಿ ಇರುತ್ತೆ. ಫೈನಲಿ ರಿಮೂವ್ ಮಾಡಿ ನೋಡುವಾಗ ಅದೇ ರೀತಿ ಇರುತ್ತೆ. ಒಂದು ಟೂ ತ್ರೀ ಮಿನಿಟ್ಸ್ ಹಾಗೇ ಇರುತ್ತೆ, ಮತ್ತು ಸೇಮ್ ನಮ್ಮ ಫೇಸ್ ಹೇಗಿರುತ್ತೆ ಅದೇ ಲುಕ್ಕಲ್ಲಿ ಬರುತ್ತೆ. ಈ ವಿಡಿಯೋಸ್ ಎಲ್ಲ ನಾನು ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಶೂಟ್ ಮಾಡ್ತಾ ಇದ್ದೀನಿ ಹೊರತು ಬೇರೆ ಯಾವುದಕ್ಕೂ ಅಲ್ಲ. ಒಂದೊಂದು ಜನರು ನಮ್ಮನ್ನು ಯಾವ ರೀತಿ ಇನ್ಸಲ್ಟ್ ಮಾಡ್ತಾರೆ ಅನ್ನೋದನ್ನು ನಿಮಗೆ ಮುಂದೆ ಮುಂದೆ ಹೋಗುವಾಗ ಗೊತ್ತಾಗುತ್ತೆ. ಕೆಲವರಂತೂ ನಾವೆಷ್ಟು ಚೆನ್ನಾಗಿರಲಿ ಚೆನ್ನಾಗಿಲ್ಲದೇ ಇರಲಿ ಹೇಗೋ ಇರಲಿ ನಮ್ಮನ್ನು ಇನ್ಸಲ್ಟ್ ಮಾಡ್ತಾನೇ ಇರ್ತಾರೆ. ಒಬ್ಬರಿಗೆ ನಮ್ಮ ವೀಡಿಯೋ ಆಗಲ್ಲ ಅಂದರೆ ಸ್ಕಿಪ್ ಮಾಡಿ ಹೋಗಬೇಕು ಅಲ್ವಾ? ಅವ್ರ ಹತ್ರ ನಾವು ಯಾವತ್ತೂ ರಿಕ್ವೆಸ್ಟ್ ಮಾಡೋದಿಲ್ಲ, ನೀವು ನಮ್ಮ ವೀಡಿಯೋಸ್ ನೋಡಿ ವೀಡಿಯೋಸ್ ನೋಡಿ ಅಂತ. ಆಗಲ್ಲ ಅಂದರೆ ದಯವಿಟ್ಟು ಸ್ಕಿಪ್ ಮಾಡಿ ಹೋಗಿ.
ಇನ್ನೊಂದು ಅಲ್ಲಿ ಒಂದು ಸೈಡ್ ಒಂದು ಬಟನ್ ಇದೆ, ತ್ರೀ ಬಾರ್ ಬಟನ್, ಅಲ್ಲಿ not interested ಅಂತ ಇದೆ, ಅದನ್ನು ಕೊಟ್ಬಿಡಿ. ಮತ್ತು ನನ್ನ ವೀಡಿಯೋಸ್ ಅಂತೂ ನಿಮ್ಮ ಮುಂದೆ ಬರೋದೇ ಇಲ್ಲ, ಪ್ರಾಬ್ಲಮ್ ಸಾಲ್ವ್ಡ್. ಅದು ಬಿಟ್ಟು ಯಾಕ್ರೀ ಸುಮ್ಮನೆ ಇಲ್ಲ ಸಲ್ಲದ ಮೇಕಪ್ಪು ಅದು ಇದು, ನಿನ್ನನ್ನು ಯಾರು ನೋಡ್ತಾರೆ, ನಿನ್ನ ವೀಡಿಯೋಸ್ ಯಾರು ನೋಡ್ತಾರೆ, ಒಬ್ಬರು ಕೂಡ ನಿನ್ನ ವೀಡಿಯೋಸ್ ನೋಡೋದಿಲ್ಲ, ಒಮ್ಮೆ ನೋಡಿದವರು ಮತ್ತೆ ನೋಡೋದಿಲ್ಲ, ಯಾಕೆ ಈ ರೀತಿ ಎಲ್ಲ ಕಾಮೆಂಟ್ ಮಾಡ್ತೀರಾ? ಇನ್ನೊಂದು ನಾವು ಮೋಸ್ಟ್ ಆಫ್ ರಿಸೀವ್ ಮಾಡ್ತಾ ಇರುವಂಥ ಕಾಮೆಂಟ್, ಕಬರಿಗೆ ಹೋಗೋಕೆ ಇಲ್ವಾ ಅಂತ. ಕಬರ್ ಅಂದರೆ ಸ್ಮಶಾನ. ಎಸ್, ಹೋಗೋಕ್ಕಿದೆ, ಪ್ರತಿಯೊಬ್ಬರು ಕೂಡ ಸ್ಮಶಾನಕ್ಕೆ ಹೋಗೋಕೆ ಇದ್ದೇ ಇದೆ. ಇವಾಗ ನಮ್ಮ ಜೊತೆ ಮಾತಾಡಿದವರು ಆ ಕಡೆ ಹೋಗಿ ಇರ್ತಾರಂತ ಹೇಳೋಕ್ಕಾಗಲ್ಲ, ಅಂತಹ ಸಿಚುವೇಶನ್. ಮರಣ ಯಾವಾಗ ಎಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೆ ಟೈಮಿಂಗ್ಸ್ ಏನೂ ಇಲ್ಲ. ಆದರೆ ಜೀವಿಸುವಾಗ ಒಬ್ಬರೇ ಒಬ್ಬರ ಕಣ್ಣೀರಿಗೆ ಕಾರಣರಾಗದೇ ಇರಿ, ಒಬ್ಬರ ಮನಸ್ಸನ್ನು ನೋಯಿಸದೇ ಇರಿ, ಪರ್ಫೆಕ್ಟ್ ಆಗಿರಿ ಅಂತ ಹೇಳ್ತೀನಿ. ಮತ್ತು ಡಿಯರ್ಸ್, ಸಾವು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಕೂಡ ಸ್ಮಶಾನದಲ್ಲಿ ಹೋಗಲೇಬೇಕು, ಸ್ಮಶಾನಕ್ಕೆ ಅದು ನಮ್ಮ ಪರ್ಮನೆಂಟ್ ವೇ ಅದು. ಓಕೆ, ಆದರೆ ಸಾಯೋ ಮುಂಚೆ ಮೊದಲೇ ಹೇಳಿದ್ದೀನಿ, ನಾವು ಯಾರಿಗಾದರೂ ಬುದ್ಧಿವಾದ ಹೇಳಬೇಕಾದ್ರೆ, ನಾನೇ ಅಷ್ಟೇ, ನಾನು ತಲೆಗೆ ಶಾಲ್ ಹಾಕ್ತಾ ಇಲ್ಲ ಅಥವಾ ನಾನು ಬುರ್ಕ ಹಾಕ್ತಾ ಇಲ್ಲ, ಇನ್ನೊಬ್ಳಿಗೆ ಹೋಗಿ ನೀನು ಬುರ್ಕ ಹಾಕು ಅಂತ ಹೇಳಿದರೆ ಅವ್ರು ಕೇಳೋಕ್ಕೆ ರೆಡಿ ಇಲ್ಲ. ಯಾಕಂದರೆ ನಾನು ಲೈಫಲ್ಲಿ ಪರ್ಫೆಕ್ಟ್ ಅಲ್ಲ. ಪ್ರತಿಯೊಬ್ಬರು ಒಂದಲ್ಲ ಒಂದು ತಪ್ಪು ಮಾಡೇ ಮಾಡ್ತಾರೆ, ತಪ್ಪು ಮಾಡದಂಥ ವ್ಯಕ್ತಿಗಳಿರೋದೇ ಇಲ್ಲ. ಆದರೆ ನೀವು ಏನೇ ಆಗಿರಿ, ಹೇಗೇ ಇರಿ, ಇನ್ನೊಬ್ಬರ ಮನಸ್ಸಿಗೆ ನೋಯಿಸುವ ಹಾಗೆ, ಇನ್ನೊಬ್ಬರ ಕಣ್ಣೀರಿಗೆ ಕಾರಣರಾಗದೆ ಜೀವಿಸಿ, ಲೈಫಲ್ಲಿ ಪರ್ಫೆಕ್ಟ್ ಆಗಿರಿ.
ಮಕ್ಕಳನ್ನು ಬೆಳೆಸುವಾಗ ಶಿಸ್ತಿಂದ ಬೆಳೆಸಬೇಕು. ಅವರಿಗೊಂದು ಆ್ಯಕ್ಟಿವಿಟೀಸ್ ಮನೆಯಲ್ಲೇ ತೋರಿಸಿ, ಮನೆಯಲ್ಲಿ ಅವ್ರ ಮಕ್ಕಳ ಮುಂದೆ ಅಂತೂ ಒಳ್ಳೆಯದನ್ನೇ ಮಾತಾಡಿ, ಯಾವುದೇ ರೀತಿಯ ಕೆಟ್ಟ ಪದಗಳನ್ನು ಉಪಯೋಗಿಸಬೇಡಿ. ಕೆಲವೊಂದು ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ, ಮಕ್ಕಳು ಕಣ್ಣು ಬಿಟ್ಟಾಗನೇ ಜಗಳನೆ ನೋಡಿರ್ತಾರೆ. ಅದು ಗಂಡ ಅಥವಾ ಹೆಂಡತಿ ಆಗಿರ್ಬೋದು, ಕೋಪ ನೆತ್ತಿಗೇರಿ ಕೆಟ್ಟ ಕೆಟ್ಟ ಪದಗಳಲ್ಲಿ ಬೈತಾರೆ. ಇದರಿಂದ ಮಕ್ಕಳ ಮೇಲೆ ಎಷ್ಟು ಪರಿಣಾಮ ಬೀಳುತ್ತೆ ಅಂತ ಆಲೋಚನೆ ಮಾಡೋರು ಯಾರೂ ಇರೋದಿಲ್ಲ. ಕೆಲವರಂತೂ ಎಜುಕೇಟೆಡ್ ಮದರ್ ಆಗಿದ್ರೆ ನನ್ನ ಮಕ್ಕಳ ಮೇಲೆ ಪರಿಣಾಮ ಬೀಳಬಾರ್ದು ಅನ್ನೋ ಕಾರಣಕ್ಕೋಸ್ಕರ ತವರು ಮನೆಗೆ ಅಥವಾ ಗಂಡನೇ ಬೇಡ ಅಂತೇಳಿ ಬಿಟ್ಟು ಬಂದಾಗ ಆ ಹೆಣ್ಣಿನ ಮೇಲೆ ಕೈ ಬೆರಳು ತೋರಿಸಿ ನೀನೇ ತಪ್ಪು ಮಾಡಿದ್ಯಾ, ನಿಂದೇ ತಪ್ಪು, ನೀನು ಅಡ್ಜಸ್ಟ್ ಮಾಡಬೇಕಿತ್ತು ಅಂತ ಕೈ ಬೆರಳು ತೋರಿಸೋ ಈ ಸೋಷಿಯಲ್. ನಿಜವಾಗ್ಲೂ ಒಂದು ತಾಯಿ ಎಲ್ಲವನ್ನು ತ್ಯಾಗ ಮಾಡ್ತಾಳೆ. ಫಿನಾನ್ಷಿಯಲ್ ಇಲ್ಲ ಅಂದರೂ ಓಕೆ ಅಡ್ಜಸ್ಟ್ ಮಾಡ್ತಾಳೆ, ಊಟ ಇಲ್ಲ ಅಂದರೂ ಅಡ್ಜಸ್ಟ್ ಮಾಡ್ತಾಳೆ, ಒಂದು ಗುಡಿಸಲಿನಲ್ಲಿದ್ದರೂ ಕೂಡ ಅವಳು ಅಡ್ಜಸ್ಟ್ ಮಾಡ್ತಾಳೆ. ಆದರೆ ತನ್ನ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀಳ್ತಾ ಇದೆ, ನನ್ನ ಮಕ್ಕಳಿಗೆ ಇದರಿಂದ ಎಫೆಕ್ಟ್ ಆಗ್ತಾ ಇದೆ ಅಂದರೆ ಆ ತಾಯಿ ಯಾವುದಕ್ಕೂ ತ್ಯಾಗ ಮಾಡೋಕ್ಕೆ ರೆಡಿ ಇರ್ತಾಳೆ. ಡಿಯರ್ ಫ್ರೆಂಡ್ಸ್, ಹೆಣ್ಣಿನ ಬಗ್ಗೆ ಕೀಳಾಗಿ ಯಾವುದೇ ಕಾರಣಕ್ಕೂ ಮಾತಾಡಬೇಡಿ. ತನ್ನ ಮಕ್ಕಳಿಗೋಸ್ಕರ ತನ್ನ ಜೀವನನೇ ತ್ಯಾಗ ಮಾಡೋ ಒಂದು ಹೆಣ್ಣು ಅವಳು ನಿಜವಾಗ್ಲೂ ದೇವತೆಯಾಗಿರ್ತಾಳೆ. Thank you for watching dears.